Hi friends, welcome to my channel. ನಮ್ಮ ಅಕ್ಕನ ಮಗಳದ್ದು ಎಂಗೇಜ್ಮೆಂಟ್ ಇತ್ತು, ಅದಕ್ಕೋಸ್ಕರ ನಾನು ಎರಡು ಸೀರೆ ಬ್ಲೌಸ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಡಿಸೈನ್ಸು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೊಸದಾಗಿ ಈ ಡಿಸೈನ್ಸ್ನ ಪರ್ಚೇಸ್ ಮಾಡಿದ್ದೆ. ಇನ್ನೂ ಒಂದಷ್ಟು ಡಿಸೈನ್ನ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ. ತುಂಬ ಅಂದರೆ ತುಂಬಾ ಆರ್ಡರ್ಸ್ ಬರ್ತಿದೆ. ಇವಾಗ ಸದ್ಯಕ್ಕೆ ನಾನು ಒಂದು 8 ಡಿಸೈನ್ನ ಪರ್ಚೇಸ್ ಮಾಡಿದ್ದೀನಿ, ಹೊಸ ಹೊಸ ಡಿಸೈನ್ನ. ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ನನಗೂ ಹೇಗೆ ಬರುತ್ತೋ ಏನೋ ಅನ್ನೋ ಭಯ ಇತ್ತು, ಆದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಹ್ಯಾಂಡ್ ವರ್ಕ್ ಲುಕ್ ಕೊಡುವಂಥ ಡಿಸೈನ್ಸು ಇವಾಗ ತಗೊಂಡಿರುವಂಥದ್ದು ನೋಡಿ. ಸೀರೆ ಕುಚ್ಚನ್ನ ಈ ರೀತಿ ಬೀಡ್ಸ್ನ ಹಾಕಿ ಕಟ್ಟಿದ್ದೀನಿ. ನನಗೆ ಅವರೊಂದು 3 ದಿನವೇ ಟೈಮ್ ಕೊಟ್ಟಿದ್ದು, ಅದಕ್ಕೋಸ್ಕರ ನಾನು ಸೀರೆ ಕುಚ್ಚಿಗೆಲ್ಲ ವರ್ಕ್ ಏನು ಮಾಡಲಿಲ್ಲ. ಮುಂದೆ ಮದುವೆಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಂಗೇಜ್ಮೆಂಟು ಅಂದ್ಬಿಟ್ಟು ಈ ರೀತಿ ಬೀಡ್ಸ್ನ ಹಾಕಿ ಕುಚ್ಚನ್ನ ಕಟ್ಟಿದ್ದೀನಿ. ಮುಂದೆ ಹಿಂಗೆ ಮದುವೆಗೆ ನಾನು ಕ್ರೋಸ ಕುಚ್ಚು ಮತ್ತು ಸೀರೆಗೆ ವರ್ಕ್ನ ಮಾಡಿ ಕುಚ್ಚು ಕಟ್ಟುವಂಥದ್ದನ್ನು ಮಾಡಿಕೊಡೋಣ, ಇವಾಗ ಸದ್ಯಕ್ಕೆ ಈ ರೀತಿ ಇರಲಿ ಅಂದ್ಬಿಟ್ಟು ಈ ರೀತಿ ಮಾಡಿದೆ. ಇವಾಗ ನೋಡಿ, ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆಲ್ರೆಡಿ ಇದನ್ನು ವೇರ್ ಮಾಡಿದರು ಎಂಗೇಜ್ಮೆಂಟ್ಗೆ, ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ನಾನು ವೀಡಿಯೋನ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಬೇರೆ ಬೇರೆ ಎಂಥದ್ದು ನೆಕ್ಕೆ ಬೇರೆ ಮತ್ತು ಸ್ಲೀವ್ಸ್ ಡಿಸೈನೇ ಬೇರೆ ಇತ್ತು, ಅದನ್ನು ಮ್ಯಾಚ್ ಮಾಡಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಯಾವ ರೀತಿ ಬರುತ್ತೋ ಅನ್ನೋ ಭಯ ನನಗೂ ಇತ್ತು, ತುಂಬಾ ಚೆನ್ನಾಗಿ ಬಂತು ಡಿಸೈನ್ ಕೂಡ. ಎಷ್ಟೋ ಜನ ನನಗೆ ಕೇಳ್ತಿರ್ತೀರ ಎಷ್ಟೊತ್ತಾಗುತ್ತೆ ನೀವು ವರ್ಕ್ನ ಮಾಡೋದಕ್ಕೆ, ಸ್ಟಿಚ್ ಮಾಡೋದಕ್ಕೆ ಅಂತ. ಸ್ಟಿಚ್ ಮಾಡೋದಕ್ಕೆ ನಾನು ಆವಾಗಲೇ ಹೇಳ್ದಾಗೆ 1ರಿಂದ 1.25 ಗಂಟೆ, 1.5 ಗಂಟೆ ಟೈಮ್ ಆದರೆ ಸಾಕು ಸ್ಟಿಚ್ ಮಾಡೋದಕ್ಕೆ. ಸ್ಟಿಚ್ ಮಾಡಿಬಿಡ್ತೀವಿ ಕಟ್ಟಿಂಗ್ ಮಾಡಿಕೊಂಡು. ಆದರೆ ನಾವು ವರ್ಕ್ ಮಾಡೋದಕ್ಕೇ ತುಂಬ ಟೈಮ್ ತಗೊಳುತ್ತೆ. ಈ ಬ್ಲೌಸ್ನ ನಾನು ವರ್ಕ್ ಮಾಡೋದಕ್ಕೆ ಬ್ಯಾಕ್ಗೆ ಇದು 2.5 ಗಂಟೆ ಇತ್ತು ಬ್ಯಾಕ್ಗೆ, ಮತ್ತು ಫ್ರಂಟಿಗೆ 1.25 ಗಂಟೆ ಇತ್ತು. ಈ ರೀತಿ ಇತ್ತು ಟೈಮು. ಮತ್ತು ಸ್ಲೀವ್ಸಿಗೆ 2.5 ಗಂಟೆ, 2.5 ಗಂಟೆ ಇತ್ತು. ತುಂಬ ಅಂದರೆ ತುಂಬಾ ಟೈಮ್ ತಗೋತು ಇದು ವರ್ಕ್ ಮಾಡೋದಕ್ಕೆ. ಡಿಸೈನ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ವರ್ಕ್ನ ಟೈಮಿಂಗ್ಸ್ ಇರುತ್ತೆ. ಟೈಮಿಂಗ್ಸ್ನ ನೋಡಿಕೊಂಡು ನಾವು ಆ ಟೈಮಿಂಗ್ಸ್ಗೆ ಸೂಟ್ ಆಗೋ ರೀತಿ ವರ್ಕ್ನ ಮಾಡ್ಕೋತೀನಿ. ಕೆಲವೊಂದು ಅರ್ಜೆಂಟ್ ಇದ್ದರೆ ಕಡಿಮೆ ಡಿಸೈನ್ ಇದ್ರೂ, ಡಿಸೈನ್ ಜಾಸ್ತಿ ಇದ್ರೂ ಕೂಡ ಟೈಮಿಂಗ್ಸ್ ಕಡಿಮೆ ಇರುತ್ತೆ. ಕೆಲವೊಂದು ಡಿಸೈನು ಕಡಿಮೆ ಇದ್ದರೂ ಕೂಡ ಟೈಮಿಂಗ್ಸ್ ಜಾಸ್ತಿ ಇರುತ್ತೆ. ಅದನ್ನು ನೋಡಿಕೊಂಡು ನಾನು ಹಾಕ್ತೀನಿ. ಅದ್ರ ಮೇಲೇ ಕೂಡ ಅಮೌಂಟ್ನ ತಗೋತೀನಿ ನಾನು. ಡಿಸೈನ್ ಯಾವ ರೀತಿ ಬರುತ್ತೆ ನೋಡಿ, ಅದ್ರ ಮೇಲೇ ಕೂಡ ಅಮೌಂಟ್ನ ಫಿಕ್ಸ್ ಮಾಡ್ತೀನಿ. ಡಿಸೈನ್ ಯಾವ ರೀತಿ ಬರುತ್ತೆ ಮತ್ತು ಯಾವ ರೀತಿ ಲುಕ್ ಕೊಡುತ್ತೆ ಅದನ್ನೆಲ್ಲ ನೋಡಿ, ಟೈಮಿಂಗ್ಸು ಇದನ್ನೆಲ್ಲ ನೋಡಿ ನಾನು ಅಮೌಂಟ್ನ ಫಿಕ್ಸ್ ಮಾಡ್ಕೋತೀನಿ. ನೀವು ಯಾವ ರೀತಿ ಅಮೌಂಟ್ನ ಫಿಕ್ಸ್ ಮಾಡ್ತೀರಾ ಅಂತ ಕೇಳಿದ್ರಿ ಎಷ್ಟೋ ಜನ. ನಾನು ಅದನ್ನು ಮಾಡ್ತೀನಿ, ಮೊದಲಿಗೆ ಮಾಡಿ ಅದರದ್ದು ಟೈಮಿಂಗ್ಸ್ ಎಲ್ಲ ನೋಡಿ ಆಮೇಲೆ ನಾನು ಅಮೌಂಟ್ನ ಫಿಕ್ಸ್ ಮಾಡ್ಕೋತೀನಿ. ಒಂದು ಡಿಸೈನ್ಗೆ ಇಷ್ಟು ಅಮೌಂಟ್ನ, ಈ ಡಿಸೈನ್ಗೆ ಇಷ್ಟು ಅಮೌಂಟ್ನ ತೊಗೊಂಡ್ರೆ ನನಗೂ ಕೂಡ ವರ್ತ್ ಅನಿಸುತ್ತೆ ಅನ್ನೋದನ್ನು ನೋಡಿ ಅಮೌಂಟ್ನ ತೊಗೋತೀನಿ ನಾನು. ಈಗ ಜಾಸ್ತಿ ಬಟ್ಟೆನ ಕೊಟ್ಟಂಥವ್ರಿಗೆ ಕೆಲವೊಂದು ಸಲ ಅಡ್ಜಸ್ಟ್ ಮಾಡ್ಕೋತೀನಿ, ಜಾಸ್ತಿ ಬಿಲ್ನ ಏನು ಹಾಕಲ್ಲ ಅವರಿಗೆ. ಈಗ ಇಷ್ಟು ನಾನು ಹೇಳಿದ್ರೆ ಅದರಲ್ಲಿ ಅವರು 100 ಇನ್ನು 150 ಈ ರೀತಿ ಇಟ್ಕೊಂಡು ಕೊಟ್ಟಾಗ ಅಡ್ಜಸ್ಟ್ ಮಾಡ್ಕೊಂಡು ಇಸ್ಕೋತೀನಿ. ಯಾಕೆಂದರೆ ಅವ್ರು ನಮಗೆ ರೆಗ್ಯುಲರ್ ಕಸ್ಟಮರ್ದು ಮತ್ತು ಜಾಸ್ತಿ ಬಟ್ಟೆನ ಕೊಟ್ಟಿರ್ತಾರೆ. ವರ್ಕ್ ಬ್ಲೌಸ್ಗಳನ್ನೇ ಕೊಟ್ಟಾಗ ನಾವು ಕೆಲವೊಂದು ಸಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಇದು ನೋಡಿ, ಈ ಡಿಸೈನು ಕೂಡ ಹೊಸ ಡಿಸೈನು, ಇದನ್ನು ನಾನು ಹ್ಯಾಂಡ್ ವರ್ಕ್ ಥರ ಇದೆ ಅಂತ ಹೇಳಿದ್ದು. ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡೋದಕ್ಕಂತೂ ತುಂಬಾ ಲುಕ್ ಕೊಡ್ತಿತ್ತು, ತುಂಬಾ ಚೆನ್ನಾಗಿ ಬಂದಿದೆ. ಹ್ಯಾಂಡ್ ವರ್ಕ್ನ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಇತ್ತು ಇದು. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದರಲ್ಲಿ ರೌಂಡ್ ನೆಕ್ಕು ಇತ್ತು ಮತ್ತು ಈ ರೀತಿ ವಿ ನೆಕ್ಕು ಇತ್ತು. ನಾನು ರೌಂಡ್ ನೆಕ್ ಬೇಡ ಅಂತ ಹೇಳಿ ಈ ರೀತಿ ವಿ ನೆಕ್ನ ನಾನು ಚಾಯ್ಸ್ ಮಾಡಿದೆ. ಮತ್ತು ಸ್ಲೀವ್ಸಿಗೂ ಕೂಡ ಅಷ್ಟೇ, ಇದಿದೆಯಲ್ಲ, ಇದು ವರ್ಕ್ ಮಾಡಿದೆಯಲ್ಲ ಲೈನು, ಆ ವರ್ಕು ಡಬಲ್ ಸ್ಟೆಪ್ಪಲ್ಲಿ ಕೂಡ ಇದೆ. ಅದು ಒಂದು ಸ್ಲೀವ್ಸಿಗೆ 5 ಗಂಟೆ ಟೈಮ್ ಇತ್ತು, ಒಂದು ಸ್ಲೀವ್ಸಿಗೆ 5 ಗಂಟೆ ಟೈಮ್ ಇತ್ತು. ಅದಕ್ಕೋಸ್ಕರ ಅದು ಬೇಡ ಅಂತ ಇದು ಒಂದು ಸ್ಲೀವ್ಸಿಗೆ 2 ಗಂಟೆ 50 ನಿಮಿಷ ಇತ್ತು, ಅದು 5 ಗಂಟೆ ಇತ್ತು. ಅದಕ್ಕೋಸ್ಕರ ಅದು ಬೇಡ, ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಒಂದೇ ಸ್ಟೆಪ್ನ ಹಾಕಿದೆ. ಇದರಲ್ಲಿ 2 ಸ್ಟೆಪ್ ಕೂಡ ಇತ್ತು ಸ್ಲೀವ್ಸಿಗೆ, ತುಂಬಾ ಚೆನ್ನಾಗಿ ಬರ್ತಿತ್ತು. ಅದು ಕೂಡ ನನಗೆ ಟೈಮ್ ಕಡಿಮೆ ಇರೋದ್ರಿಂದ ಬೇಡ, ಇನ್ನು ಮದುವೆಗೆಲ್ಲ ಸ್ಟಿಚ್ ಮಾಡಬೇಕಲ್ಲ, ಅವಾಗ ಬೇಕಾದ್ರೆ ಗ್ರ್ಯಾಂಡಾಗಿ ಇನ್ನೂ ಗ್ರ್ಯಾಂಡಾಗಿ ವರ್ಕ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಎಂಗೇಜ್ಮೆಂಟ್ಗೆ ಇರಲಿ ಅಂತ ಈ ರೀತಿ ವರ್ಕ್ನ ಮಾಡಿದೆ. ಮತ್ತು ನನಗೆ ಅವಳು ಯಾವುದೇ ರೀತಿ ಚಾಯ್ಸ್ ಎಲ್ಲ ಏನೂ ಹೇಳಿರಲಿಲ್ಲ, ನಿನಗೆ ಯಾವ ರೀತಿ ಆಗುತ್ತೋ ಆ ರೀತಿ ವರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡು ತೊಗೊಬಾ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನನಗೆ ಇಷ್ಟ, ಯಾವತ್ತೂ ಕೂಡ ಅವಳು ಇದೇ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಲ್ಲ ನನಗೆ. ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡ್ತೀನಿ. ಇದು ನೋಡಿ, ಇವರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರು. ಈ ಕಸ್ಟಮರು ತುಂಬ ವರ್ಷದಿಂದ ಪರಿಚಯ, ಯಾವಾಗಲೇ ಆದರೂ ಕೂಡ ನನ್ನ ಹತ್ರನೇ ತಂದುಕೊಡ್ತಾರೆ. ಇವರು ಇಲ್ಲೇ ನಮ್ಮಲ್ಲೇ ಕೆಲಸ ಮಾಡ್ತಿದ್ರು ಸಿಸ್ಟ್ರಾಗಿ, ಇವಾಗ ಹೊರ್ಗಡೆ ಹೋಗಿದ್ದಾರೆ. ಆದರೂ ಕೂಡ ಅವರು ಇಲ್ಲಿಗೇ ಹುಡ್ಕೊಂಡು ಬಂದು ನನಗೆ ಬಟ್ಟೆನ ತಂದುಕೊಡ್ತಾರೆ. ತುಂಬಾ ಖುಷಿ ಆಗುತ್ತೆ. ಇವರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರು. ಇವಾಗ ಯಾರ್ದೋ ಮದುವೆ ಇದೆ ಅಂತೇಳಿ ನನಗೆ ತಂದುಕೊಟ್ಟಿದ್ದಾರೆ. ಕೆಲವೊಂದು ಸಲ ತುಂಬ ಲೇಟಾಗಿ ಕೊಟ್ಟರು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೋತಾರೆ. ಕೆಲವೊಂದು ಸಲ ನಾನು ತುಂಬಾ ನೆಗ್ಲೆಕ್ಟ್ ಮಾಡಿ ಹಂಗೆ ಇಟ್ಟಿರ್ತೀನಿ, ಅವರೇ ಫೋನ್ ಮಾಡಿ ಕೇಳೋವರೆಗೂ ಕೊಡಲ್ಲ. ಆಮೇಲೆ ಅವರೇ ಫೋನ್ ಮಾಡಿ ಎಷ್ಟು ದಿನ ಆಯಿತು ಬಟ್ಟೆ ಕೊಡಲೇ ಇಲ್ಲ ಅಂತ ಕೇಳಿದಾಗ ಆವಾಗ ಸ್ಟಿಚ್ ಮಾಡಿಕೊಡ್ತೀನಿ ಅವರಿಗೆ. ಅಷ್ಟು ಅಡ್ಜಸ್ಟ್ ಮಾಡ್ಕೋತಾರೆ ಈ ಕಸ್ಟಮರು ನನಗೆ. ಇದು ಮತ್ತು ಸೀರೆ ಬ್ಲೌಸ್ ಎಲ್ಲ ಒಂದೇ ಕಲರ್ ಇತ್ತು, ಅದಕ್ಕೋಸ್ಕರ ಅವರಿಗೆ ನಾನು ಗೋಲ್ಡಲ್ಲಿ ವರ್ಕ್ನ ಮಾಡಿದ್ದೀನಿ. ಗೋಲ್ಡ್ ಜರಿನ ಹಾಕಿ ಬ್ಲೌಸಿಗೆ ವರ್ಕ್ ಮಾಡಿದ್ದೀನಿ. ಮತ್ತು ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಬೇಬಿ ಕುಚ್ಚನ್ನ ಕಟ್ಟಿದ್ದೀನಿ. ಬೇರೆದಕ್ಕೆಲ್ಲ ವರ್ಕೆಲ್ಲ ಏನೂ ಬೇಡ, ಸಿಂಪಲ್ಲಾಗಿ ಹಾಗೆ ಸ್ಟಿಚ್ ಮಾಡು ಅಂತ ಹೇಳಿದರು. ಬರೀ ನೆಕ್ ಶೇಪ್ನ ಚೇಂಜ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ಗೆ ವಿ ಶೇಪ್ನ ಕೊಟ್ಟಿದ್ದೀನಿ. ಈ ರೀತಿ ಎರಡು ಬ್ಲೌಸಿಗೆ ಈ ರೀತಿ ವಿ ಶೇಪ್ನೇ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇವರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರು ಮತ್ತು ತುಂಬಾ ಒಂದು ಒಳ್ಳೆ ಕಸ್ಟಮರ್ ಅಂತ ಹೇಳ್ಬೋದು ನನಗೆ ಇವರು. ಎಷ್ಟು ದಿನ ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೋತಾರೆ. ಕೆಲವೊಂದು ಸಲ ಈಗ ಆಗಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೋತಾರೆ. ಕೆಲವೊಂದು ಸಲ ಇವಾಗಲೇ ಎಮರ್ಜೆನ್ಸಿ ಬೇಕು ಅಂದರೂ ಕೂಡ ಸ್ಟಿಚ್ ಮಾಡಿಕೊಡ್ತೀನಿ. ಇವಾಗ ಬೆಳಿಗ್ಗೆ ಕೊಟ್ಟು ಸಂಜೆ ಕೊಡು ಅಂತ ಕೇಳುವಂಥದ್ದು ಕೆಲವೊಂದು ಸಲ ಮಾಡಿಕೊಡ್ತೀನಿ. ನನಗೂ ಅಡ್ಜಸ್ಟ್ ಮಾಡ್ಕೋತಾರೆ, ನಾನು ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಡ್ತೀನಿ. ತುಂಬ ಒಳ್ಳೆಯ ಕಸ್ಟಮರು.
ಅಮೌಂಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ, ಯಾವುದೇ ರೀತಿ ಬಾರ್ಗಿಂಗ್ ಮಾಡಲ್ಲ ಇವರು. ನಾನು ಹೇಳ್ದಷ್ಟು ಅಮೌಂಟ್ನೇ ಕೊಡ್ತಾರೆ ಈ ಕಸ್ಟಮರು. ಕೆಲವೊಬ್ಬರು ಕಸ್ಟಮರು ಅರ್ಧಕ್ಕರ್ಧ ಅಮೌಂಟ್ನೇ ಬಿಟ್ಕೊಡಿ ಅಂತ ಕೇಳ್ತಾರೆ, ಇವರು ಆ ರೀತಿ ಇಲ್ಲ, ತುಂಬಾ ಚೆನ್ನಾಗಿ ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಅಮೌಂಟನ್ನ ಕೊಡ್ತಾರೆ. ನೋಡಿ, ಈ ರೀತಿ ನೆಕ್ ಶೇಪ್ಗಳನ್ನ ಒಂದೊಂದಕ್ಕೆ ಒಂದೊಂದು ರೀತಿ ಇಟ್ಟಿದ್ದೀನಿ. ಅವ್ರು ಆದಷ್ಟು ಡೀಪ್ನೆಲ್ಲ ಕಡಿಮೆನೇ ಇಡಪ್ಪ ಅಂತ ಹೇಳಿದರು, ಅದಕ್ಕೋಸ್ಕರ ಕಡಿಮೆ ಡೀಪ್ನೇ ಇಟ್ಟು ಅವರಿಗೆ ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸನ್ನೆಲ್ಲ ಅವರು ತುಂಬ ದಿನ ಆಗಿತ್ತು ಕೊಟ್ಟು ನನಗೆ, ಸುಮಾರು ಒಂದು 6-7 ತಿಂಗಳೇ ಆಗಿತ್ತು. ಆದರೆ ಅವ್ರು ಕೇಳಿರಲಿಲ್ಲ ಅಂದ್ಬಿಟ್ಟು ನಾನು ಹಾಗೇ ಇಟ್ಟಿದ್ದೆ. ಇವಾಗ ಯಾರ್ದೋ ಮದುವೆ ಅಂತ ಹೇಳಿ ಅವರು ಅರ್ಜೆಂಟ್ ಮಾಡಿದರು. ಕೆಲವೊಂದನ್ನು ಇವಾಗ ಡೀಸೆಂಟಾಗಿ ತಂದು ಕೊಟ್ಟಿದ್ದರು. ಇವಾಗ ಒಂದು 4 ದಿನದ ಹಿಂದೆ ತಂದು ಕೊಟ್ಟಿದ್ದರು. ಮದುವೆ ಮನೆಯವ್ರು ತಂದು ಕೊಟ್ಟಿದ್ದಾರೆ, ಸ್ಟಿಚ್ ಮಾಡಿಕೊಡಿ, ಅದ್ರ ಜೊತೆಗೆ ಹಳೇದನ್ನು ಕೊಟ್ಟುಬಿಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಹಳೇದನ್ನು ಕೂಡ ಅದ್ರ ಜೊತೆಗೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಕೆಲವೊಂದು ಸಲ ಅವ್ರು ಶಾಪಿಂಗ್ ಮಾಡಿದಾಗ 10, 5 ಈ ರೀತಿ ಮಾಡಿದಾಗ ನನಗೆ ತಂದು ಕೊಟ್ಬಿಡ್ತಾರೆ. ನಾನು ಅವ್ರು ಫೋನ್ ಮಾಡಿ ಕೇಳ್ತಾರೆ, ಇಂಥ ದಿವಸ ಒಂದು ಬೇಕು, ಇಂಥ ದಿವಸ ಇನ್ನೊಂದು ಬೇಕು ಅಂತ ಕೇಳಿದಾಗ ಅವರಿಗೆ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೀನಿ. ಕೆಲವು ಕಸ್ಟಮರ್ ಹೀಗೇ ಮಾಡೋದು ನನಗೆ. ತುಂಬ ಒಂದು 10, 15 ಈ ರೀತಿ ಬ್ಲೌಸ್ಗಳನ್ನ ತಂದು ಕೊಟ್ಬಿಡ್ತಾರೆ, ಸೀರೆಗಳನ್ನ. ಅವ್ರು ಫೋನ್ ಮಾಡಿ ಕೇಳಿದಾಗ ಇವಾಗ ನನಗೆ 2 ದಿನದಲ್ಲಿ ಇಂಥ ಬ್ಲೌಸ್ ಬೇಕು, 3 ದಿನದಲ್ಲಿ ಇಂಥ ಬ್ಲೌಸ್ ಬೇಕು ಅಂತ ಕೇಳಿದಾಗ ನಾನು ಅವರಿಗೆ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಕೊಡ್ತೀನಿ. ಕೆಲವೊಬ್ಬರು ಒಂದೊಂದನ್ನೇ ಸ್ಟಿಚ್ ಮಾಡಿಸ್ಕೋತಾರೆ, ಅಮೌಂಟ್ ಅಡ್ಜಸ್ಟ್ ಆದಂಗೆ ಒಂದೊಂದು ಒಂದೊಂದನ್ನೇ ಈಸ್ಕೋತೀನಿ ಕಣಪ್ಪ, ಒಂದೊಂದು ಒಂದೊಂದನ್ನೇ ಸ್ಟಿಚ್ ಮಾಡಿಕೊಡು ಅಂತ. ನೋಡಿ, ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ಇವರು ಕೂಡ ಅಷ್ಟೇ, ಯಾವುದೇ ರೀತಿ ಡಿಸೈನ್ ಹೇಳಿರಲಿಲ್ಲ, ಸಿಂಪಲಾಗಿ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಡಪ್ಪ ಅಂತ ಹೇಳಿದರು. ಜಾಸ್ತಿ ಡೀಪ್ ಎಲ್ಲ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಈ ರೀತಿ ಕಟ್ ವರ್ಕ್ ಡಿಸೈನ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ಎಲ್ಲದೂ ಕೂಡ ಕ್ಯಾನ್ವಾಸ್ ಕೊಟ್ಟೇ ನೆಕ್ ಡಿಸೈನ್ಗಳನ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲ ಡಿಸೈನು ಕೂಡ. ಈ ಕಸ್ಟಮರ್ ಕೂಡ ಅಷ್ಟೇ, ಯಾವುದೇ ರೀತಿ ಕಂಪ್ಲೇಂಟ್ ಎಲ್ಲ ಏನು ಹೇಳಲ್ಲ. ಯಾವ ರೀತಿ ಸ್ಟಿಚ್ ಮಾಡಿಕೊಟ್ರು ಕೂಡ ಅಡ್ಜಸ್ಟ್ ಮಾಡಿಕೊಂಡು, ಸ್ವಲ್ಪ ಲೂಸು ಟೈಟು ಆದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹಾಕೋತಾರೆ. ಈ ಸಲ ಸ್ಟಿಚ್ ಮಾಡಿಕೊಟ್ಟಿರೋದು ಸ್ವಲ್ಪ ಲೂಸ್ ಇದೆ, ನೆಕ್ಸ್ಟ್ ಅದನ್ನು ಟೈಟ್ ಮಾಡಿಕೊಡು ಅಂತ ಕೇಳ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹಾಕೋತಾರೆ. ಅಷ್ಟು ಒಳ್ಳೆ ಕಸ್ಟಮರ್ ನನಗೆ ಇವರು. ಕೆಲವು ಕಸ್ಟಮರ್ ಇರ್ತಾರೆ, ಏನೂ ತಪ್ಪಾಗಿಲ್ಲ ಅಂದ್ರೂ ಕೂಡ ಅದು ಏನೋ ಆಗಿಬಿಟ್ಟಿದೆ, ಅದು ಹಾಳು ಮಾಡಿಬಿಟ್ಟಿದ್ದೀರಾ ಅನ್ನೋ ರೀತಿ ಮಾತಾಡ್ತಾರೆ. ಅವ್ರು ಮಾತಾಡೋದನ್ನು ನೋಡಿದಾಗ ಕೆಲವೊಂದು ಸಲ ಕೆಲಸನೇ ಮಾಡೋದಕ್ಕೆ ಮನಸ್ಸಾಗಲ್ಲ, ಏನೋ ತಪ್ಪು ಮಾಡಿಬಿಟ್ಟಿದ್ದೀನೇನೋ ಅನ್ನೋ ರೀತಿ ಮಾತಾಡ್ತಾರೆ. ಆದರೆ ಅದು ಅವರು ಬನ್ನಿ ಇಲ್ಲೇ ಹಾಕೊಂಡು ತೋರಿಸಿ, ಏನು ತಪ್ಪಿದೆ ಅನ್ನೋದು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಏನು ಮಾತೇ ಆಡೋದಿಲ್ಲ ಕೆಲವೊಬ್ಬರು ಕಸ್ಟಮರ್. ಈ ರೀತಿ ಎಲ್ಲ ಮಾಡಿ ಕೆಲವೊಬ್ಬರು ಎಷ್ಟೋ ಜನ ಕೆಲಸ ಮಾಡೋದಕ್ಕೆ ಹೆದರುತ್ತೀರ. ಅವರೆಲ್ಲ ಆ ರೀತಿ ಹೇಳ್ತಾರೆ, ಆ ರೀತಿ ಮಾತಾಡ್ತಾರೆ, ಬೇಡ ನನಗೆ ನಮ್ಮದು ಮಾತ್ರ ಸ್ಟಿಚ್ ಮಾಡ್ಕೊಂಡಿರಬೇಕು ಅಂತ ಅನ್ಕೋತೀರ ಎಷ್ಟೋ ಜನ. ಆ ರೀತಿ ಮಾಡಬೇಡಿ. ಕೆಲವೊಬ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಅಂಥವ್ರದ್ದೆಲ್ಲ ಇದ್ದಾಗಲೇ ನಮಗೂ ಕೂಡ ಒಂದು ಧೈರ್ಯ, ಅವ್ರನ್ನ ನೋಡಿ ನಾವು ಇನ್ನಷ್ಟು ಚೆನ್ನಾಗಿ ಕೆಲಸನ ಮಾಡಬೇಕು, ಇನ್ನಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅನ್ನೋ ಧೈರ್ಯ ಬರುತ್ತೆ ನಮಗೆ. ಅವ್ರು ಆ ರೀತಿ ಹೇಳಿದ್ದಾರೆ, ಅವರಿಂದನೇ ನಾವು ಇನ್ನೂ ಚೆನ್ನಾಗಿ ಸ್ಟಿಚ್ ಮಾಡಬೇಕು, ಅವ್ರ ಕೈಯಲ್ಲಿ ಆ ರೀತಿ ಹೇಳಿಸ್ಕೋಬಾರ್ದು ಅನ್ನೋದಕ್ಕೋಸ್ಕರನಾದ್ರು ಕೆಲಸ ಮಾಡ್ಬೇಕು ನಾವು. ನೋಡಿ, ಇದು ಹೊಸ ಕಸ್ಟಮರು, ನಾನು ಯಾವಾಗಲೇ ಹೇಳ್ದಾಗೇ ಈ ಕಸ್ಟಮರ್ಗೆ ನಾನು ಒಂದೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟೆ. ಈಗ ಅದೆಲ್ಲ ಚೆನ್ನಾಗಿ ಬಂದಿದೆ ಅಂತ ಈ ಬ್ಲೌಸ್ಗಳನ್ನೆಲ್ಲ ತಂದುಕೊಟ್ಟಿದ್ದಾರೆ. ಈ ರೀತಿ ಸಪೋರ್ಟ್ ಮಾಡೋರು ಇರ್ತಾರೆ. ಕೆಲವೊಬ್ಬರು ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು ಅಮೌಂಟ್ನ ಕೇಳಿದಾಗ ಅವ್ರಿಗೆ ಏನೋ ಒಂಥರ ಬೇಜಾರಾಗ್ಬಿಡುತ್ತೆ ಅಮೌಂಟ್ ಕೊಡೋದಕ್ಕೆ. ಆವಾಗ ನಮ್ಮನ್ನು ಟಾರ್ಗೆಟ್ ಮಾಡೋರು ಇರ್ತಾರೆ, ಎಲ್ಲ ಕಸ್ಟಮರು ಇರ್ತಾರೆ. ನಾವು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಕೆಲವೊಬ್ಬರು ಕಸ್ಟಮರು ತುಂಬಾ ಸಪೋರ್ಟ್ ಮಾಡ್ತಾರೆ. ಸಣ್ಣ ಪುಟ್ಟ ತಪ್ಪಿದ್ರೂ ಕೂಡ ಪರವಾಗಿಲ್ಲ, ನೆಕ್ಸ್ಟ್ ಅದನ್ನು ಕರೆಕ್ಷನ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಡಿ, ಇಲ್ಲಿ ಟೈಟ್ ಇತ್ತು, ಇಲ್ಲಿ ಲೂಸ್ ಇತ್ತು, ನೆಕ್ಸ್ಟು ಸ್ಟಿಚ್ ಮಾಡಿಕೊಡಿ ಅಂತ ಕೇಳುವಂಥ ಕಸ್ಟಮರು ಇದ್ದಾರೆ. ಎಲ್ಲ ರೀತಿ ಎಲ್ಲ ಕಸ್ಟಮರು ಒಂದೇ ಥರ ಇರಲ್ಲ, ಎಲ್ಲ ರೀತಿ ಕಸ್ಟಮರ್ ಇರ್ತಾರೆ. ಹೆದರಬಾರ್ದು. ನಾವು ಕೆಲಸನ ಕಲ್ತಿದ್ದೀವಿ ಅಂದರೆ ಕೆಲಸನ ಮಾಡಬೇಕು, ಇದರಿಂದ ನಾವೇನೋ ಒಂದು ಅರ್ನಿಂಗ್ ಮಾಡಬೇಕು, ಇದನ್ನು ಮುಂದುವರಿಸ್ಬೇಕು ಅನ್ನೋದು ನಮ್ಮಲ್ಲಿ ಹಠ ಛಲ ಅನ್ನೋದು ಇರಬೇಕಷ್ಟೇ. ಎಲ್ಲ ರೀತಿಯೂ ಕಸ್ಟಮರ್ ಬಂದೇ ಬರ್ತಾರೆ, ಒಳ್ಳೆಯವರು ಕೆಟ್ಟವರು ಅನ್ನೋದು ಇದ್ದೇ ಇರುತ್ತೆ. ಎಲ್ಲ ಕಡೆಯೂ ಕೂಡ ಸಪೋರ್ಟ್ ಮಾಡೋರು ತುಂಬ ಜನ ಇರ್ತಾರೆ. ನನಗಂತೂ ತುಂಬ ಜನ ಈ ರೀತಿ ಸಪೋರ್ಟ್ ಮಾಡುವಂಥ ಕಸ್ಟಮರ್ಗಳೇ ಇದ್ದಾರೆ. ಅದರಿಂದನೇ ಕೂಡ ನನಗೂ ಕೂಡ ಇಷ್ಟೊಂದು ಕೆಲಸ ಮಾಡುವಂಥ ಹುಮ್ಮಸ್ಸು ಜಾಸ್ತಿನೇ ಅಂತ ಹೇಳ್ಬೋದು. ನನ್ನ ಹತ್ರ ಬರುವಂಥ ಕಸ್ಟಮರ್ ಎಲ್ಲರೂ ಕೂಡ ಇಷ್ಟೆಲ್ಲ ಮಾಡ್ತಿದ್ಯಾ, ಈ ರೀತಿ ಎಲ್ಲ ಮಾಡಬೇಕು, ಈ ರೀತಿ ಎಲ್ಲ ಮಾಡಿದ್ರೆ ಹೆಣ್ಮಕ್ಳು ಚೆಂದ ಅನ್ನೋ ರೀತಿಯೇ ಮಾತಾಡ್ತಾರೆ. ತುಂಬಾ ಖುಷಿಯಾಗುತ್ತೆ. ಮತ್ತು ಎಷ್ಟೋ ಜನ ತುಂಬ ಸಪೋರ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀಯ, ನಾನು ಎಲ್ಲೆಲ್ಲೋ ಸ್ಟಿಚ್ ಮಾಡಿದೆ, ನನಗೆ ಎಲ್ಲೂ ಕೂಡ ಸರಿ ಹೋಗಲಿಲ್ಲ, ನಿನ್ನ ಹತ್ರ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗ್ತಿದೆ ಅಂತ ಇತ್ತೀಚೆಗಂತೂ ತುಂಬ ಕಸ್ಟಮರು ಆ ರೀತಿ ಬಂದು ಹೇಳ್ತಾರೆ. ಅವಾಗ ಏನೋ ಒಂಥರ ಖುಷಿಯಾಗುತ್ತೆ. ನಾವು ಹೊಗಳಿದಾಗ ಜಾಸ್ತಿ ಹಿಗ್ಲೂಬಾರ್ದು, ಬೈದಾಗ ಜಾಸ್ತಿ ಬೇಜಾರು ಮಾಡ್ಕೋಬಾರ್ದು. ಎಲ್ಲ ರೀತಿಯೂ ಕಸ್ಟಮರ್ ಇರ್ತಾರೆ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಷ್ಟೇ. ನಾನು ಇಷ್ಟು ದಿನದಲ್ಲಿ ಕಲ್ತಿದ್ದು ಅದೇನೇ, ನಾನು ಅದನ್ನು ಮಾಡ್ಕೊಂಡು ಬರ್ತಿರೋದಕ್ಕೆ ಇಷ್ಟೊಂದು ನಾನು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು. ಆ ಕ್ಷಣಕ್ಕೆ ಬೇಜಾರಾಗುತ್ತೆ, ಇಲ್ಲ ಅಂತ ಹೇಳಲ್ಲ. ಹಾಗಂತ ನಾವು ಕೆಲಸನೇ ಬಿಡಬಾರ್ದು, ಮಾಡ್ತಾನೆ ಇರಬೇಕು. ಇವತ್ತು ನಮ್ಮನ್ನು ತಪ್ಪು ಅಂತ ಹೇಳ್ದಂಥವ್ರೆ ಮುಂದೆ ಒಂದಿನ ಇಲ್ಲ ಇವತ್ತು ಚೆನ್ನಾಗಿ ಸ್ಟಿಚ್ ಮಾಡಿದ್ಯಾ ಅಂತ ಅಂದ್ಕೊಂಡು ಬರುವಂಥ ಕಸ್ಟಮರು ಆಗ್ತಾರೆ. ಅದನ್ನೆಲ್ಲ ಯೋಚನೆ ಮಾಡ್ದೇ ನಾವು ಕೆಲಸ ಮಾಡಬೇಕಷ್ಟೇ. ಯಾವುದೇ ಕೆಲಸ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ. ನೀವು ಅದನ್ನೆಲ್ಲ ಎದುರುದೇ ಕೆಲಸನ ಮಾಡ್ತಿದ್ರೆ ನಿಮಗೂ ಕೂಡ ಒಂದು ಒಳ್ಳೆಯದಾಗುತ್ತೆ. ಆದಷ್ಟು ಈ ವಿಡಿಯೋನ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ.